ಮತ್ತು ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಬಹು ನಿರೀಕ್ಷಿತ ಐವತ್ತು ಎಮ್ ಸಿ ಕ್ಯೂ ಪ್ರಶ್ನೆಗಳು ಮತ್ತು ಅದಕ್ಕೆ ಸರಿಯಾದಂಥ ಉತ್ತರಗಳಿಂದ ಉತ್ತರಗಳನ್ನು ಕಳೆದ ವಿಡಿಯೋ ಸೆಷನಲ್ಲಿ ನೋಡಿದ್ವಿ. ಸೊ ಈಗ ಈ ವಿಡಿಯೋ ಸೆಷನಲ್ಲಿ ಅದರ ಮುಂದುವರೆದ ಭಾಗವನ್ನು ಒಂದು ಕಡೆಯಿಂದ ನೋಡೋಣ. ಆ್ಯಂಡ್ ಬಿಫೋರ್ that, ಆರಂಭ ಮಾಡಲಿಕ್ಕಿಂತ ಮುಂಚೆ ಸೊ ದಯಮಾಡಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸೊ ನಾನಂತೂ ಟೈಮನ್ನು ಕಿಲ್ ಮಾಡಲ್ಲ, ಸೊ ನೇರವಾಗಿ ಬರ್ತಾ ಇರೋದು, ಯಾಕೆಂದರೆ ಸುಮ್ಮನೆ ಹೇಳಿದ್ದೇ ಹೇಳ್ತಾ ಹೋದರೆ ಅದು ಬೋರ್ ಆಗಿಬಿಡುತ್ತೆ. ಸೊ ಎಂಬತ್ತು ಪ್ರಶ್ನೆ ಕಂಪ್ಲೀಟ್ ಆಗಿತ್ತು. ಹೆಚ್ಚು ಕಡಿಮೆ ಈಗ ನಿಮಗೆ ಒಂದು ಐದು ವಿಡಿಯೋ ಸೆಷನ್ನಲ್ಲಿ ಸುಮಾರು ನೂರ ಐವತ್ತರಿಂದ ನೂರ ಎಂಬತ್ತರ ತನಕ ಎಮ್ ಸಿ ಕ್ಯೂ ಪ್ರಶ್ನೆಗಳ ಪರಿಚಯ ಆಗಿದೆ ಮತ್ತು ಸರಿಯಾದ ಉತ್ತರಗಳ ನಿಮಗೆ ಪರಿಚಯ ಆಗಿದೆ ಈಗ. ಸೊ ಎಂಬತ್ತೊಂದನೇ ಪ್ರಶ್ನೆ ಈಗ. And here we go here we go eighty one. ವರ್ಣತಂತುಗಳು ಡ್ಯಾಸ್ ಎಂಬ ಅನುವಂಶೀಯ ಗುಣಗಳ ಮೂಲಕ ಲಕ್ಷಣಗಳನ್ನು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಸಾಗಿಸುತ್ತವೆ. ನೋಡಿ, ಜನ್ರೇಷನ್ ಟು ಜನ್ರೇಷನ್ ಇದು ವರ್ಣತಂತುಗಳು. ಸೊ ಡ್ಯಾಸ್ ಎಂಬ ಅನುವಂಶೀಯ ಗುಣಗಳ ಮೂಲಕವಾಗಿ ಲಕ್ಷಣಗಳನ್ನು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಏನು ಮಾಡ್ತೇವೆ, ಕೊಂಡೊಯ್ತವೆ ಅಥವಾ ಸಾಗಿಸ್ತವೆ ಅಂತ. ಸೊ ನಾಲ್ಕು ಆಪ್ಷನ್ಸಲ್ಲಿ which is the right one ಅಂತ ಇಲ್ಲಿ ಜೈಗೋಟ್, ಗುಣಾಣುಗಳು, ಈ ಗುಣಾಣುಗಳಿಗೆ ಮತ್ತೊಂದು ಹೆಸರು ವಂಶವಾಹಿಗಳು ಅಂತಲೂ ಕೂಡ ಹೇಳ್ತಾರೆ, ವೀರ್ಯಾಣು ಮತ್ತು ಅಂಡಾಣು ಅಂತ ಇದೆ. ಸೊ ಏಯ್ಟಿ ಒನ್ಗೆ ಸರಿಯಾದಂಥ ಉತ್ತರ that is ಗುಣಾಣುಗಳು. ಈ ಗುಣಾಣುಗಳು ಅಂದರೆ ಏನು, ಹೆಸರಲ್ಲೇ ಉತ್ತರ ಇದೆ. ಅಂದರೆ ಗುಣವನ್ನು I think ಕೊಂಡೊಯ್ತಕ್ಕಂಥ ಸಾಗಿಸ್ತಕ್ಕಂಥ ಕೆಲವೊಂದು ಅಂಶಗಳಷ್ಟೇ. ಈಗ ನೋಡಿ, ಫಾರ್ ಎಕ್ಸಾಂಪಲ್, ಈಗ ತಂದೆಯ ಹಾಗೆ ಸುಸಂಸ್ಕೃತನಾಗಿರ್ತಾನೆ ಮಗ ಅಂದರೆ ಅದು ಆತನಿಗಿರ್ತಂಥ ಗುಣ ಅದು ಕ್ರಮೇಣವಾಗಿ ಯಥಾವತ್ತಾಗಿ ಮಗನಿಗೆ ಬಂದಿರುತ್ತೆ. ಅವೆಲ್ಲವೂ ಕೂಡ ಸೊ ಜನ್ರೇಷನ್ ಟು ಜನ್ರೇಷನ್ನು ಅವರ ಏನು ವಂಶ ಇರುತ್ತೆ ಮುಂದೆ ಅದು ಕಂಟಿನ್ಯೂ ಆಗ್ತಾ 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 ಆ ಗುಣಗಳು ಹಾಗೆ ಅವರಿಗೆ ಸಾಗ್ತಾ ಸಾಗ್ತಾ ಹೋಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಆನ್ಸರ್ ಬಂದು ಗುಣಾಣುಗಳು ಅಥವಾ ವಂಶವಾಹಿಗಳು ಅಂತಕ್ಕಂಥ ಸೊ ಆನ್ಸರ್ ಬರುತ್ತೆ ಇದಕ್ಕೆ. So next question number eighty two ನೋಡೋಣ ಈಗ. ಸಮರೂಪ ಅವಳಿಗಳು ಸೊ ಒಂದೇ ಲಿಂಗಕ್ಕೆ ಸೇರಿದವರಾಗಿರುತ್ತವೆ ಅಂತ. ಸಮರೂಪ ಅವಳಿಗಳು ಸೊ ಹೇಗೆ ಸೇರಿದಂಥವರಾಗಿರುತ್ತವೆ ಅಂತ. ಸೊ ಭಿನ್ನ ಲಿಂಗಕ್ಕೆ ಸೇರಿರುತ್ತಾರೆ, ಯಾವಾಗಲೂ ಒಂದೇ ಲಿಂಗದವರಾಗಿರುವುದಿಲ್ಲ, ದ್ವಿಲಿಂಗಿಗಳಾಗಿರುತ್ತಾರೆ ಅಂತ ಇದೆ. ಸಮರೂಪ ಅವಳಿಗಳು ಒಂದೇ ಲಿಂಗಕ್ಕೆ ಸೇರಿದವರಾಗಿರುತ್ತಾರೆ, ಭಿನ್ನ ಲಿಂಗಕ್ಕೆ ಸೇರಿರುತ್ತಾರೆ, ಯಾವಾಗಲೂ ಒಂದೇ ಲಿಂಗದವರಾಗಿರುವುದಿಲ್ಲ, ದ್ವಿಲಿಂಗಗಳಾಗಿರುತ್ತಾರೆ ಅಂತ ಇದೆ. ಸೊ ಎಂಬತ್ತೆರಡನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಒಂದೇ ಲಿಂಗಕ್ಕೆ ಸೇರಿದವರಾಗಿರುತ್ತಾರೆ. ಸಮರೂಪ ಅವಳಿಗಳು ಯಾವಾಗಲೂ ಒಂದೇ ಲಿಂಗಕ್ಕೆ ಅವರು ಸೇರಿದವರಾಗಿರ್ತಾರೆ ಅಂತ. ಇವೆಲ್ಲ ಭಾಳ ಪ್ರಮುಖವಾದ ಪ್ರಶ್ನೆಗಳು. I think ಹೆಂಗೆಲ್ಲ ಕ್ವಶನ್ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನೋಡಿ, ಇದು ಬಂದ್ಬಿಟ್ಟು ಟಿ ಇ ಟಿ ಮತ್ತು G P S T R ಎರಡು ಎಕ್ಸಾಮ್ಗಳಿಗೂ ನಿಮಗೆ ತುಂಬ ಖಂಡಿತವಾಗ್ಲೂ ಉಪಯೋಗ ಆಗೇ ಆಗುತ್ತೆ. ಸೊ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ, ನೀವು ವಾಚ್ ಮಾಡಿದ್ದೀನಿ ಆಯಿತಾ. Next question number eighty three ನೋಡೋಣ ಈಗ. ಸಾಮಾನ್ಯವಾಗಿ ತಂದೆ ತಾಯಿಗಳಿಂದ ಅವರ ಸಂತತಿಗೆ ವರ್ಗಾವಣೆಗೊಳ್ತಕ್ಕಂಥ ಅಂಶಗಳು ಅಂತ, ಅಂದರೆ ಪೇರೆಂಟ್ಸಿಂದ ಅವರ ಸಂತತಿಗೆ, ಅವರ ಮಕ್ಕಳಿಗಾಗಲಿ ಅಥವಾ ಅವರ ಒಂದು ಮಕ್ಕಳಿಗಾಗಲಿ ವರ್ಗಾವಣೆ ಆಗ್ತಕ್ಕಂಥ ಕೆಲವೊಂದು ವಂಶವಾಹಿಗಳು ಕೇವಲ ವರ್ಗಾವಣೆಗೊಂಡಂತಹವು, ಅವರಿಂದ ಉತ್ಪತ್ತಿಯಾದವುಗಳು, ಅವರಿಂದ ಮಾರ್ಪಾಡಾದವುಗಳು, ಅವರಿಂದ ಚಲನಶೀಲವಾದವುಗಳು ಅಂತ ಇದೆ ನಾಲ್ಕು ಆಪ್ಷನ್ನು. ಸೊ ಎಂಬತ್ತ ಮೂರನೇ ಪ್ರಶ್ನೆಗೆ that is ಸರಿಯಾದಂಥ ಉತ್ತರ ಇಲ್ಲಿ ಕೇವಲ ವರ್ಗಾವಣೆಗೊಂಡಂಥವು ಅಂತ ಇದೆ. ಯಾವಾಗಲೂ ಸಾಮಾನ್ಯವಾಗಿ ತಂದೆ ತಾಯಿಗಳಿಂದ ಅವರ ಸಂತತಿಗೆ ವರ್ಗಾವಣೆಗೊಳ್ತಕ್ಕಂಥ ವಂಶಾವಳಿ ವಂಶಾವಳಿಗಳು ಅದು ವರ್ಗಾವಣೆಗೆ ಮಾತ್ರ ಒಳಪಟ್ಟಿರ್ತವೆ. ಹಾಗಾಗಿ ಮೊದಲನೇ ಆಪ್ಷನ್ ಇದೆಯಲ್ಲ ನೋಡಿ ಇಲ್ಲಿ, ಕೇವಲ ವರ್ಗಾವಣೆಗೆ ಒಳಗೊಂಡವು ಅಂತ, ಇದು ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಎಂಬತ್ತ ನಾಲ್ಕನೇ ಪ್ರಶ್ನೆ ನೋಡೋಣ ಈಗ. ಮಗುವಿನ ಲಿಂಗ ನಿರ್ಧಾರವಾಗುವುದು ಅಂತ, ಯಾವ್ದಾದ್ರು ಒಂದು ಮಗುವಿನ ಲಿಂಗ ನಿರ್ಧಾರವಾಗುವುದು ಯಾವುದರಿಂದ ಅಂತ, ತಾಯಿಯ ವರ್ಣತಂತುಗಳಿಂದ, ತಂದೆಯ ವರ್ಣತಂತುಗಳಿಂದ, ನೈಜ ಆಕಸ್ಮಿಕತೆಯಿಂದ, ತಂದೆ ತಾಯಿಯರ ವರ್ಣತಂತುಗಳಿಂದ ಅಂತ ಇದೆ. ಸೊ ಎಂಬತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ that is ತಂದೆಯ ವರ್ಣತಂತುಗಳಿಂದ ಅಂತಕ್ಕಂಥ ಉತ್ತರ ಏನಿದೆ ಇದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಎಂಬತ್ತೈದನೇ ಪ್ರಶ್ನೆ ನೋಡೋಣ ಈಗ. ಅನುವಂಶೀಯ ಗುಣಲಕ್ಷಣಗಳ ನೈಜ ವಾಹಕಗಳು, ಅನುವಂಶೀಯ ಗುಣಲಕ್ಷಣಗಳ ನೈಜ ವಾಹಕಗಳು ಯಾವುದು ಅಂತ ನಾವು ಗೆಸ್ ಮಾಡಬೇಕಿಲ್ಲಿ. ಸೊ ಮೊದಲನೇದು ಬಂದು ವರ್ಣತಂತುಗಳು, ಗುಣಾಣುಗಳು, ಅದಕ್ಕೆ ಇಂಗ್ಲೀಷಲ್ಲಿ ಜೀನ್ಸ್ ಅಂತಾರೆ ಇದನ್ನು, ಜೀವಕೋಶಗಳಲ್ಲಿಯ ಕೋಶಕೇಂದ್ರ, ಜೀವಕೋಶಗಳಲ್ಲಿಯ ಪ್ರೋಟೋಪ್ಲಾಸ್ಮಾ ಅಂತ ಇದೆ. ಸೊ ಕ್ವಶನ್ ನಂಬರ್ ಏಯ್ಟಿ ಫೈವ್ಗೆ ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಸೊ that is genes ಅಂತ ಇದೆಯಲ್ಲ, ಇದು it's going to be right answer of this eighty fifth question. ಅನುವಂಶೀಯ ಗುಣಲಕ್ಷಣಗಳ ನೈಜ ವಾಹಕ ಯಾವುದಪ್ಪ ಅಂದರೆ ಸೊ that is ತನ್ ಗುಣಾಣುಗಳು ಅಂತಕ್ಕಂಥ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ ಎಂಬತ್ತಾರು ನೋಡೋಣ ಈಗ. ತಮ್ಮ ಗುಣಲಕ್ಷಣ ವ್ಯಕ್ತಪಡಿಸಲಾಗದ ಗುಣಾಣುಗಳನ್ನು ಏನಂತ ಕರಿತೀವಿ ಅಂತ. ತಮ್ಮ ಗುಣಲಕ್ಷಣಗಳನ್ನು ವ್ಯಕ್ತಪಡಿಸಲಿಕ್ಕೆ ಆಗದೇ ಇರತಕ್ಕಂಥ ಗುಣಾಣುಗಳನ್ನು ಅಥವಾ ಜೀನ್ಸನ್ನು ನಾವು ಏನಂತ ಕರಿತೀವಿ? ನಿಷ್ಕ್ರಿಯ ಗುಣಾಣುಗಳು, ಸುಪ್ತ ಗುಣಾಣುಗಳು, ದುರ್ಬಲ ಗುಣಾಣುಗಳು, ಪ್ರಬಲ ಗುಣಾಣುಗಳು ಅಂತ ಇದೆ. ಸೊ ಇದಕ್ಕೆ ಸರಿಯಾದಂಥ ಆನ್ಸರ್ ಬಂದು ಎಂಬತ್ತಾರನೇ ಪ್ರಶ್ನೆಗೆ that is option C ಇದೆಯಲ್ಲ ಇಲ್ಲಿ, ದುರ್ಬಲ ಗುಣಾಣುಗಳು ಅಂತ, ಇದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. Next question number eighty seven ನೋಡೋಣ ಈಗ. ತಳಿಶಾಸ್ತ್ರದ ಪಿತಾಮಹ ಯಾರು ಅಂತ. ತಳಿಶಾಸ್ತ್ರದ ಪಿತಾಮಹ ಯಾರು? Charles Darwin, John Gregor Mendel, Brown G H ಮತ್ತು ಜೆನ್ಸನ್ ಅಂತ ಇದೆ. ಸೊ ಎಂಬತ್ತ ಏಳನೇ ಪ್ರಶ್ನೆಗೆ ಸರಿಯಾದಂಥ ಆನ್ಸರ್ ಬಂದು that is John Gregor Mendel ಅಂತ ಇದೆಯಲ್ಲ, and it's going to be right answer of ಎಂಬತ್ತೇಳನೇ ಪ್ರಶ್ನೆಗೆ ಇದು ಸರಿಯಾದಂಥ ಉತ್ತರ ಆಗುತ್ತೆ. ಏಟ್ ಪಿಯಾಜೆಯವರ ಪ್ರಕಾರ ಉತ್ತರ ಬಾಲ್ಯದ ಆರು ಏಳು ವರ್ಷದಿಂದ ಹನ್ನೊಂದು ವರ್ಷದ ಒಳಗಿನ ಹಂತವನ್ನು ನಾವೇನಂತ ಕರಿತೀವಿ ಅಂತ. ಪಿಯಾಜೆ ಅಂದ ತಕ್ಷಣ ಅವ್ರದ್ದು ಒಂದು ನಾಲ್ಕು ಸ್ಟೇಜಸ್ ಬರುತ್ತೆ: ಸಂವೇದನಗತಿ, ಕಾರ್ಯಪೂರ್ವ, ಮೂರ್ತಕಾಯ ಮತ್ತು ಔಪಚಾರಿಕ ಅಂತ. ಸೊ ಒಂದೊಂದು ಹಂತಕ್ಕೂ ಕೂಡ ಒಂದಷ್ಟು ವರ್ಷಗಳ ಕ್ಲಾಸಿಫಿಕೇಶನ್ ಬರುತ್ತೆ ಅದು. ಬಟ್ ಇಲ್ಲಿರ್ತಕ್ಕಂಥ ಒಂದು ಕ್ವಶನ್ ಏನಪ್ಪ ಅಂದರೆ, ಜೀನ್ ಪಿಯಾಜೆಯವರ ಪ್ರಕಾರ ಉತ್ತರ ಬಾಲ್ಯದ ಆರು ಏಳು ವರ್ಷದಿಂದ ಹನ್ನೊಂದು ವರ್ಷದ ಒಳಗಿರ್ತಕ್ಕಂಥ ಒಂದು ಹಂತವನ್ನು ನಾವೇನು ಕರಿತೀವಿ ಅಂತ. ಸಂವೇದನಗತಿ ಅಂತ, ಕಾರ್ಯಪೂರ್ವ, ಮೂರ್ತಕಾಯಗಳ ಹಂತ ಮತ್ತು ಔಪಚಾರಿಕ ಕಾರ್ಯಗಳ ಹಂತ ಅಂತ ಇದೆ. ಸೊ ಎಂಬತ್ತ ಎಂಟನೇ ಪ್ರಶ್ನೆಗೆ the right answer is that is ಮೂರ್ತಕಾಯಗಳ ಹಂತ. ಆರು ಮತ್ತು ಏಳನೇ ವರ್ಷದಿಂದ ಹನ್ನೊಂದು ವರ್ಷದ ಒಳಗಿನ ಹಂತವನ್ನು ಮೂರ್ತಕಾಯಗಳ ಹಂತ. ಸೊ ಹನ್ನೊಂದು ವರ್ಷದ ನಂತರದ ಹಂತ ಏನು ಬರುತ್ತೆ, ಅದು ಬಂದ್ಬಿಟ್ಟು ನಿಮಗೆ ಔಪಚಾರಿಕ ಕಾರ್ಯಗಳ ಹಂತ ಬರುತ್ತೆ, ಆಯಿತಾ. ಸೊ ಅಲ್ಲಿ ಒಂದು ಮಗುವಿಗೆ ಅಮೂರ್ತ ಚಿಂತನೆ ಆಗ್ಬೋದು, ತಾರ್ಕಿಕವಾಗಿ ಆಲೋಚನೆ ಮಾಡ್ತಕ್ಕಂಥ ಚಿಂತನೆಗಳಾಗ್ಬೋದು, ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ ಕಂಡುಕೊಳ್ಬೇಕಾದಂಥ ಕೆಲವೊಂದು ಚಿಂತನೆಗಳಾಗ್ಬೋದು. ಈ ಎಲ್ಲ ಥಾಟ್ಸು ಎಲ್ಲಿ ಬರುತ್ತಪ್ಪ ಅಂದರೆ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ, ಅದು ಲೆವೆನ್ ಇಯರ್ಸ್ ಆ್ಯಂಡ್ ಅಬೌವ್ ಅಂತ ಬರುತ್ತೆ ಅದು, ಆಯಿತಾ. So next question number eighty nine eighty nine ನೋಡೋಣ ಈಗ.
ವ್ಯಕ್ತಿಯಲ್ಲಿ ತಂದೆ ತಾಯಿಯ ಗುಣ ಈ ಕೆಳಗಿನ ಯಾವ ಸಂದರ್ಭದಲ್ಲಿ ವ್ಯಕ್ತವಾಗುತ್ತೆ ಅಂತ. ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ತಂದೆ ತಾಯಿಯ ಗುಣ ಅಂತಕ್ಕಂಥದ್ದು ಈ ಕೆಳಗಿನ ಯಾವ ಒಂದು ಸಂದರ್ಭಗಳಲ್ಲಿ ವ್ಯಕ್ತವಾಗುತ್ತೆ ಅಂತ. So we will see a four option of this question, that is the very first in ಒಂದು ಜೋಡಿ ದುರ್ಬಲ ಗುಣಾಣುಗಳಿದ್ದಾಗ, ಒಂದು ಪ್ರಬಲ ಹಾಗೂ ಒಂದು ದುರ್ಬಲ ಗುಣಾಣು ಇದ್ದಾಗ, ಒಂದು ದುರ್ಬಲ ಗುಣಾಣು ಮಾತ್ರ ಇದ್ದಾಗ, ಸುಪ್ತ ಗುಣಾಣುಗಳಿದ್ದಾಗ ಅಂತ ಇದೆ. ಸೊ ಫೋರ್ ಆಪ್ಷನ್ಸ್ ಇದೆ and we are going to guess the right of this four option, that is eighty ನೈನ್ಗೆ option number B ಇದೆಯಲ್ಲ ಇಲ್ಲಿ. ಸೊ ಒಂದು ಪ್ರಬಲ ಹಾಗೂ ಒಂದು ದುರ್ಬಲ ಗುಣಾಣು ಇದ್ದಾಗ ಅಂತಿದೆಯಲ್ಲ, ಇದು ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ತಂದೆ ತಾಯಿಯ ಗುಣ ಅಂತಕ್ಕಂಥದ್ದು ಸಂದರ್ಭದಲ್ಲಿ ವ್ಯಕ್ತವಾಗ್ತಕ್ಕಂಥ ಒಂದು ಪಾಯಿಂಟ್ ಇದು, ಒಂದು ಪ್ರಬಲ ಹಾಗೂ ಒಂದು ದುರ್ಬಲ ಗುಣಾಣು ಇದ್ದಾಗ ಅಂತಕ್ಕಂಥದ್ದು. ನೆಕ್ಸ್ಟು ಕ್ವಶನ್ ನಂಬರ್ ನೈಂಟಿ, ವ್ಯಕ್ತಿಯಲ್ಲಿ ದುರ್ಬಲ ಗುಣ ವ್ಯಕ್ತವಾಗುವುದು ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಮಾತ್ರ ಅಂತ ಇದೆ. ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ದುರ್ಬಲ ಗುಣ ಅಂತಕ್ಕಂಥದ್ದು ವ್ಯಕ್ತವಾಗುವುದು ಯಾವ ಟೈಮಲ್ಲಿ ಅಥವಾ ಯಾವ ಸಂದರ್ಭದಲ್ಲಿ ಅಂತ ಒಂದು ಪ್ರಶ್ನೆ ಇದು. ಸೊ ಪ್ರಬಲ ಮತ್ತು ದುರ್ಬಲ ಗುಣಾಣುಗಳು ಜೋಡಣೆಯಿಂದ, ಒಂದು ಜೋಡಿ ದುರ್ಬಲ ಗುಣಾಣುಗಳ ಜೋಡಣೆಯಿಂದ, ಕನಿಷ್ಠ ಒಂದು ದುರ್ಬಲ ಗುಣಾಣು ಇರುವುದರಿಂದ ಒಂದು ಪ್ರಬಲ ಗುಣಾಣು ಮಾತ್ರ ಇದ್ದಾಗ ಅಂತ ಹೇಳಿದ್ದಾರೆ. ತೊಂಬತ್ತನೇದಕ್ಕೆ ಸರಿಯಾದಂಥ ಆನ್ಸರ್ ಬಂದ್ಬಿಟ್ಟು that is option B ಇದೆಯಲ್ಲ ಇಲ್ಲಿ. So it's going to be a right answer of this question ಅಂತ. ಒಂದು ಜೋಡಿ ದುರ್ಬಲ ಗುಣಾಣುಗಳ ಜೋಡಣೆಯಿಂದ ಏನಾಗುತ್ತೆ, ಸೊ ವ್ಯಕ್ತಿಯಲ್ಲಿ ದುರ್ಬಲ ಗುಣ ಅಂತಕ್ಕಂಥದ್ದು ಇಲ್ಲಿ ವ್ಯಕ್ತವಾಗುತ್ತೆ ಈ ಒಂದು ಸಂದರ್ಭದಲ್ಲಿ. Next so let's move on the question number ninety one, Siamese ಅವಳಿಗಳು. ನೋಡಿ, ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಯಾವಾಗಲೂ. We have to understand the question first in a right way. Siamese ಅವಳಿಗಳು ಈ ಕೆಳಗಿನ ಯಾವುದರ ಫಲವಾಗಿದೆ ಅಂತ. ನೋಡಿ, ಸಯಾಮೀಸ್ ಅಂತಕ್ಕಂಥದ್ದು ಒಂದು ಅವಳಿಗಳ ಹೆಸರದು, ಅದು ಯಾವುದರ ಒಂದು ಫಲವಾಗಿದೆ ಅಂತ ಅಥವಾ ಯಾವುದರಿಂದ ಆಗಿದೆ ಅಂತ ಆಗುತ್ತದು. ಗರ್ಭಧೃತ ಅಂಡಾಣುಗಳು ಎರಡು ಸಮರೂಪ ಜೀವಿಗಳಾಗಿ ವಿಭಜನೆ ಹೊಂದುವುದರಿಂದ, ಗರ್ಭಧೃತ ಅಂಡಾಣುಗಳು ಎರಡು ಸಮರೂಪ ಜೀವಿಗಳಾಗಿ ವಿಭಜನೆ ಹೊಂದುವುದರಿಂದ, ಫಲಿತಗೊಂಡ ಅಂಡಾಣುವಿನ ವಿಭಜನೆಯಿಂದ, ಫಲಿತಗೊಂಡ ಕೋಶದ ಅಪೂರ್ಣ ವಿಭಜನೆಯಿಂದ, ಎರಡು ವಿಭಿನ್ನ ಜೈಗಟುಗಳಿಂದ ಅಂತ ಇದೆ ಇಲ್ಲಿ. ಸೊ ನೈಂಟಿ ಒನ್ಗೆ the right answer of this question ಅಂದರೆ that is option number C ಇದೆಯಲ್ಲ ನೋಡಿ ಇಲ್ಲಿ, ಫಲಿತಗೊಂಡ ಕೋಶದ ಅಪೂರ್ಣ ವಿಭಜನೆಯಿಂದ ಅಂತ ಏನಿದೆ ಇದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. So next question number ninety second ನೋಡೋಣ ಈಗ. ಇದು match the following type question ಇದು. That is ಪಟ್ಟಿ ಒಂದರಲ್ಲಿರ್ತಕ್ಕಂಥ ಅಂಶಗಳನ್ನು ಪಟ್ಟಿ ಎರಡರಲ್ಲಿ ಅಂಶಗಳ ಉಚ್ಚಕ್ಕೆ ಕೆಳಗೆ ನೀಡಲಾಗಿರ್ತಕ್ಕಂಥ ಸಂಕೇತಗಳ ಸಹಾಯದಿಂದ ಹೊಂದಿಸಿ ಬರೆಯಿರ ಅಂತ ಇದೆ. ಪಾರ್ಟ್ ಎಲ್ಲಿ ಕೊಟ್ಟಿರ್ತಕ್ಕಂಥ ಕೆಲವೊಂದು ಅಂಶಗಳನ್ನು ಪಾರ್ಟ್ ಬಿ ಯಲ್ಲಿ ಯಾವುದಕ್ಕೆ ಯಾವುದು ಮ್ಯಾಚ್ ಆಗುತ್ತೆ ಅಂತ ನಾವು ಸರಿಯಾಗಿ ಏನು ಮಾಡಬೇಕು ಅದನ್ನು ಜೋಡಿಸಬೇಕಾಗುತ್ತೆ. ಇಲ್ಲಿ ಒಂದಷ್ಟು ಸಿಂಬಲ್ಸ್ ಕೊಟ್ಟಿದ್ದಾರೆ. ಸೊ ಯಾವುದಕ್ಕೆ ಯಾವುದು ಸೂಕ್ತವಾದಂಥ ಆನ್ಸರ್ ಅಂತ ಆ ಸಿಂಬಲಲ್ಲಿ ನಾವು ಆಯ್ಕೆ ಮಾಡಬೇಕು. And and we have to begins right now part A. So ನೋಡಿ ಇಲ್ಲಿ ಡಿ ಎನ್ ಎ, ಗುಣಾಣುಗಳು, ಪುನರುತ್ಪನ್ನ ಜೀವಕೋಶಗಳು, ಎಕ್ಸ್ ಮತ್ತು ವೈ ವರ್ಣತಂತುಗಳು ಅಂತ ಕೊಟ್ಟಿದ್ದಾರೆ. ಪಾರ್ಟ್ ಬಿನಲ್ಲಿ ಅನುವಂಶೀಯತೆಯ ನೈಜವಾಹಕಗಳು, ಇಪ್ಪತ್ತ್ಮೂರು ಜೊತೆ ವರ್ಣತಂತುಗಳು, ಲೈಂಗಿಕ ವರ್ಣತಂತುಗಳು, ಅನುವಂಶೀಯ ವಸ್ತುಗಳು, ಸಾಮಾನ್ಯ ವರ್ಣತಂತುಗಳು ಅಂತ ಕೊಟ್ಟಿದ್ದಾರೆ ಈಗ. ಸೊ ನೈಂಟಿ ಟೂಗೆ ಸರಿಯಾದಂಥ ಆನ್ಸರ್ ಬಂದು that is ಆಪ್ಷನ್ ಡಿ ಇದೆಯಲ್ಲ ಇಲ್ಲಿ, ಸೊ ಎಗೆ ಫೋರು, ಬಿಗೆ ಒನ್ನು, ಸಿಗೆ ಟು, ಒಂದು ಲಾಸ್ಟ್ ಒನ್ ಡಿಗೆ ಮೂರು ಅಂತ ಇದೆಯಲ್ಲ, it's right answer. ಈಗ ನಾವೇನು ಮಾಡಬೇಕು ಅದನ್ನು ಈಗ ಆನ್ಸರ್ ನೋಡ್ಕೊಂಡು ಮ್ಯಾಚ್ ಮಾಡೋಣ. ಈಗ ಡಿ ಎನ್ ಎಗೆ ಅನುವಂಶೀಯ ವಸ್ತು ಆಗುತ್ತೆ ಸರಿಯಾದಂಥ ಉತ್ತರ. ಇನ್ನು ಗುಣಾಣುಗಳು ಅಂತ ಬಂದರೆ that is ಅನುವಂಶೀಯತೆಯ ನೈಜ ವಾಹಕಗಳು. ಇನ್ನು ಪುನರುತ್ಪನ್ನ ಜೀವಕೋಶಗಳು ಅಂದರೆ ಇಪ್ಪತ್ತ್ಮೂರು ಜೊತೆ ವರ್ಣತಂತುಗಳನ್ನು ನಾವು ಪುನರುತ್ಪನ್ನ ಜೀವಕೋಶಗಳು ಅಂತ ಕರಿತೀವಿ. ಇನ್ನು ಎಕ್ಸ್ ಮತ್ತು ವೈ ವರ್ಣತಂತುಗಳು ಅಂದರೆ ಆಪ್ಷನ್ ನಂಬರ್ ತ್ರೀ ಲೈಂಗಿಕ ವರ್ಣತಂತುಗಳು. ಎಕ್ಸ್ ಮತ್ತು ವೈ ವರ್ಣತಂತುಗಳ ಬಗ್ಗೆ ಕಳೆದ ವಿಡಿಯೋ ಸೆಷನಲ್ಲಿ ಒಂದು ಕ್ವಶನ್ ಇತ್ತು. ಇದು ನೋಡಿ ಹೆಂಗೆ ರಿಪಿಟೇಷನ್ ಆಗುತ್ತೆ ಅಂತ. ಸೊ ಸೇಮ್ ಉತ್ತರ ಇರುತ್ತೆ, ಪ್ರಶ್ನೆ ಕೇಳ್ತಕ್ಕಂಥ ವಿಧಾನಗಳು ಚೇಂಜಸ್ ಇರುತ್ತೆ, ಆನ್ಸರ್ ಒಂದೇ ಇರುತ್ತೆ. ಹಾಗಾಗಿ ಯಾವುದೇ ಒಂದು ಪ್ರಶ್ನೆಗೆ ಏನು ಮಾಡ್ಬೇಕು ನಾವು, ಸೊ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಅದನ್ನು ನೀಟಾಗಿ ಓದ್ಕೊಂಡು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. So that is the only way ಅದು, ಆಯಿತಾ. ಸೊ ನೆಕ್ಸ್ಟು ನೋಡಿ ಇದಕ್ಕೆ ಆನ್ಸರ್ನ ಹೇಳ್ಬಿಡ್ತೀನಿ ನಾನೀಗ, ಮಾರ್ಕ್ ಮಾಡಿಲ್ಲ ಅನ್ಸುತ್ತೆ ನಾನು, I think. ನೋಡಿ ಇಲ್ಲಿದೆಯಲ್ಲ ಆಪ್ಷನ್ ಡಿ, ಇದು ರೈಟ್ ಆನ್ಸರ್ ಇದಕ್ಕೆ. Next question number ninety three ನೋಡೋಣ ಇಲ್ಲಿ. ಜೈಗೋಟ್ ಅಂತಕ್ಕಂಥದ್ದು ಏನು ಅಂತ. ಜೈಗೋಟ್ ಎನ್ನುವುದು ಅದು ಏನದು ಅಂತ. ಫಲಿತಗೊಂಡ ಅಂಡಾಣು, ಫಲಿತಗೊಳ್ಳದ ಅಂಡಾಣು, ವೀರ್ಯಾಣು, ಋತುಚಕ್ರದ ಸಂದರ್ಭದಲ್ಲಿ ಬಿಡುಗಡೆಯಾದಂಥ ಅಂಡಾಣು ಅಂತ ಇದೆ. ಸೊ ತೊಂಬತ್ತ ಮೂರನೇದಕ್ಕೆ that is zygote ಅಂದರೆ ಫಲಿತಗೊಂಡ ಫಲಿತಗೊಂಡ ಅಂಡಾಣು ಅಂತ ಆಗುತ್ತೆ. ಸೊ ನೈಂಟಿ ತ್ರೀಗೆ the right answer is option number A, ಇದು ಸಾರಿ ಆಪ್ಷನ್ ಸಿ ಅಂತ ಇದ್ದೀನಿ ನಾನು. ಜೈಗೋಟ್ ಅಂದರೆ ಫಲಿತಗೊಂಡ ಅಂಡಾಣು ಅಂತ ಆಗುತ್ತೆ. ನೆಕ್ಸ್ಟು ತೊಂಬತ್ತ ನಾಲ್ಕನೇ ಪ್ರಶ್ನೆಯಲ್ಲಿ ಗುಣಾಣುಗಳ ಜೋಡಣೆ ಯಾವುದರಲ್ಲಿ ಕಂಡುಬರುತ್ತದೆ ಅಂತ ಕೇಳಿದರೆ, ಗುಣಾಣುಗಳ ಜೋಡಣೆ ಯಾವುದರಲ್ಲಿ ಕಂಡುಬರುತ್ತೆ? ವರ್ಣತಂತು, ಕೋಶಕೇಂದ್ರ, ಜೀನೋಟೈಪ್, ಜೀವಕೋಶ ಅಂತ. ವರ್ಣತಂತು, ಕೋಶಕೇಂದ್ರ, ಜೀನೋಟೈಪ್ ಮತ್ತು ಜೀವಕೋಶ ಅಂತ ಇದೆ. ತೊಂಬತ್ನಾಲ್ಕನೇದಕ್ಕೆ ಸರಿಯಾದಂಥ ಆನ್ಸರ್ ಬಂದು that is ವರ್ಣತಂತು ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. Next question number ninety five ನೋಡೋಣ. ಇದು ಮೆಂಡಲ್ರವರು ಎತ್ತರವಾದ ಶುದ್ಧ ತಳಿಯ ಬಟಾಣಿ ಸಸ್ಯವನ್ನು, ಪ್ರಶ್ನೆ ಓದ್ಕೊಳ್ಳಿ, ಸ್ವಲ್ಪ ಲೆಂತಿ ಆಗಿದೆ ಕ್ವಶನ್ನು. ಮೆಂಡಲ್ರವರು ಎತ್ತರವಾದಂಥ ಶುದ್ಧ ತಳಿಯ ಬಟಾಣಿ ಸಸ್ಯವನ್ನು ಕುಬ್ಜ ತಳಿಯ ಬಟಾಣಿ ಸಸ್ಯದ ಜೊತೆಗೆ ಅಡ್ಡ ಹಾಯಿಸಿದಾಗ ಅವನು ಎತ್ತರದ ಸಸ್ಯಗಳನ್ನು ಪಡೆಯುತ್ತಾನೆ. ಈ ರೀತಿ ಪಡೆದಂಥ ಎತ್ತರದ ಸಸ್ಯಗಳನ್ನು ಪುನಃ ಅಡ್ಡ ಹಾಯಿಸಿದಾಗ ಬರ್ತಕ್ಕಂಥ ತಳಿಗಳು ಯಾವ ಪ್ರಮಾಣದಲ್ಲಿ ಇರ್ತವೆ ಅಂತ ಒಂದು ಕ್ವಶನ್, ಲೆಂತಿ ಕ್ವಶನ್ ಇದಕ್ಕೆ. ಸೊ ನಾಲ್ಕು ಆಪ್ಷನ್ ಇದೆ. ಎಲ್ಲ ಸಸ್ಯಗಳು ಕೂಡ ಎತ್ತರವಾಗಿರುತ್ತವೆ, ಅರ್ಧ ಎತ್ತರ ಹಾಗೂ ಅರ್ಧ ಕುಬ್ಜ ಸಸ್ಯಗಳಾಗಿರುತ್ತವೆ, ಮೂರು ಇಷ್ಟು ಒಂದರ ಪ್ರಮಾಣದಲ್ಲಿ ಎತ್ತರ ಹಾಗೂ ಕುಬ್ಜ ಸಸ್ಯಗಳಿರುತ್ತವೆ, ಒಂದು ಇಷ್ಟು ಮೂರರ ಪ್ರಮಾಣದಲ್ಲಿ ಎತ್ತರ ಮತ್ತು ಕುಬ್ಜ ಸಸ್ಯಗಳು ಇರುತ್ತವೆ ಅಂತ ಇದೆ. ಸೊ ತೊಂಬತ್ತೈದನೇದಕ್ಕೆ that is option number C ಇದೆಯಲ್ಲ ಇಲ್ಲಿ. ಸೊ ತ್ರೀ ಇಷ್ಟು ಒನ್ನು, ಮೂರು ಒಂದರ ಪ್ರಮಾಣದಲ್ಲಿ ಸೊ ಎತ್ತರ ಹಾಗೂ ಕುಬ್ಜ ಸಸ್ಯಗಳಿರುತ್ತವೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. So next question number ninety six ನೋಡೋಣ ಈಗ ಇಲ್ಲಿ ಏನಿದೆ ಅಂತ. ಮಗುವಿನ ಮಾನಸಿಕ ಗುಣಲಕ್ಷಣಗಳಾದಂಥ ಸ್ಮರಣಶಕ್ತಿ, ಬುದ್ಧಿಶಕ್ತಿ ಮತ್ತು ಆಲೋಚನಾ ಶಕ್ತಿಗಳು ಡ್ಯಾಶ್ ಗುಣಗಳಾಗಿವೆ ಅಂತ ಇದೆ ಇಲ್ಲಿ. ಸೊ ಮಗುವಿನ ಮಾನಸಿಕ ಗುಣಲಕ್ಷಣಗಳಾದಂಥ ಸ್ಮರಣಶಕ್ತಿ, ಬುದ್ಧಿಶಕ್ತಿ ಮತ್ತು ಆಲೋಚನಾ ಶಕ್ತಿಗಳು ಡ್ಯಾಶ್ ಗುಣಗಳಾಗಿವೆ. ಮೊದಲನೇದು ಪರಿಸರಜನ್ಯ, ಅನುವಂಶೀಯ, ರೂಢಿಸಿಕೊಂಡ ಮತ್ತು ಸಂವೇಗಾತ್ಮಕ ಅಂತ ಇದೆ. ಸೊ ತೊಂಬತ್ತಾರನೇದಕ್ಕೆ that is ಅನುವಂಶೀಯ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗುತ್ತೆ. ಸೊ ಓನ್ಲಿ because of ಮಾನಸಿಕ ಗುಣಲಕ್ಷಣ ಅಂತ ಬಂದಾಗ, ಅದರಲ್ಲೂ ಸ್ಮರಣಶಕ್ತಿ, ಬುದ್ಧಿಶಕ್ತಿ ಮತ್ತು ಆಲೋಚನಾ ಶಕ್ತಿ ಅಂತ ಬಂದಾಗ ಅದು ಬಂದ್ಬಿಟ್ಟು ಅನುವಂಶೀಯವಾಗಿ ಬರ್ತಕ್ಕಂಥ ಕೆಲವೊಂದು ಗುಣಗಳು. ಹಾಗಾಗಿ ಅನುವಂಶೀಯ ಅಂತಕ್ಕಂಥದ್ದು it's right answer, ಆಯಿತಾ. Next question number ninety seven, ಪ್ರತಿಭಾನ್ವಿತ ಪ್ರತಿಭಾನ್ವಿತ ತಂದೆ ತಾಯಿಗಳಿಗೆ ಹುಟ್ಟತಕ್ಕಂಥ ಮಕ್ಕಳು ಅವರಿಗಿಂತ ಕಡಿಮೆ ಪ್ರತಿಭಾನ್ವಿತರಾಗಿರುವುದು ಮತ್ತು ಅದೇ ರೀತಿ ತುಂಬ ಕಡಿಮೆ ಬುದ್ಧಿಶಕ್ತಿಯುಳ್ಳ ತಂದೆ ತಾಯಿಗಳಿಗೆ ಹುಟ್ಟುವ ಮಕ್ಕಳು ಅವರಿಗಿಂತ ಹೆಚ್ಚಿನ ಬುದ್ಧಿವಂತರಾಗಿರುವುದು ಈ ಕೆಳಗಿನ ಯಾವ ತತ್ವಕ್ಕೆ ಅನುಗುಣವಾಗಿ ಕಂಡುಬರುತ್ತೆ ಅಂತ ಇದೆ ಇಲ್ಲಿ. ಸೊ ರೂಪಕ್ಕೆ ಪ್ರತಿರೂಪನಾಗಿರತಕ್ಕಂಥ ತತ್ವ, ಭಿನ್ನತೆಯ ತತ್ವ, ಸಮಾಶ್ರಯಣದ ತತ್ವ, ಪ್ರತ್ಯೇಕೀಕರಣ ತತ್ವ ಅಂತ ಇದೆ. ತೊಂಬತ್ತೇಳನೇದಕ್ಕೆ that is option number C ಇದೆಯಲ್ಲ ಇಲ್ಲಿ, ಸಮಾಶ್ರಯಣ ತತ್ವ ಅಂತ ಇದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ ತೊಂಬತ್ತೆಂಟು, ಸಂಶೋಧಕನಾಗಿ ಆಯ್ಕೆಗೊಂಡ ಅನುವಂಶೀಯತೆಯ ಚರಾಂಶವು ನಿಯಂತ್ರಿಸಲ್ಪಟ್ಟ ಸಮಷ್ಟಿಯು ಇವರನ್ನು ಒಳಗೊಂಡಿದೆ. ಸಂಶೋಧನೆಗಾಗಿ ಆಯ್ಕೆಗೊಂಡ ಅನುವಂಶೀಯತೆಯ ಚರಾಂಶವು ನಿಯಂತ್ರಿಸಲ್ಪಟ್ಟ ಸಮಷ್ಟಿಯು ಇವರನ್ನು ಒಳಗೊಂಡಿದೆ. ಸಮರೂಪ ಅವಳಿಗಳು, ಒಡ ಹುಟ್ಟಿದವರು, ವಿವಿಧ ಕುಟುಂಬಗಳ ಮಕ್ಕಳು, ಅಸಮರೂಪ ಅವಳಿಗಳು ಅಂತ ಇದೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದು ಸಮರೂಪ ಅವಳಿಗಳು ಅಂತ ಇದೆಯಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ ತೊಂಬತ್ತ ಎಂಟನೇ ಪ್ರಶ್ನೆಗೆ. So we will go forward. So next ತೊಂಬತ್ತ ಪ್ರಶ್ನೆ ನೈಂಟಿ ನೈನ್ ನೋಡೋಣ ಇಲ್ಲಿ. ಸೊ ಏನಿದೆ ಅಂತ ಸ್ವಲ್ಪ ಟ್ವಿಸ್ಟ್ ಆಗಿದೆ ಕ್ವಶನ್ ಇಲ್ಲಿ, question number ninety nine, but ತೊಂದರೆ ಇಲ್ಲ, ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಸೊ ನನಗೆ ಒಂದು ಡಜನ್ ಆರೋಗ್ಯವಂತ ಮಕ್ಕಳನ್ನು ಕೊಡಿ, ಅವರನ್ನು ನೀವು ಇಚ್ಛಿಸಿದಂತೆ ತಯಾರು ಮಾಡ್ತೇನೆ ಎಂಬ ಹೇಳಿಕೆ ನೀಡಿದಂಥ ಮನೋವಿಜ್ಞಾನಿ. ನೋಡಿ ಎಷ್ಟು ಕಾಮಿಡಿ ಆಗಿದೆ ಇದು. ನನಗೆ ಒಂದು ಡಜನ್ ಆರೋಗ್ಯವಂತ ಮಕ್ಕಳನ್ನು ಕೊಡಿ ನೀವು, ಅವ್ರನ್ನ ಏನು ಮಾಡ್ತೀನಿ, ನೀವು ಇಚ್ಛೆ ಪಟ್ಟಂಗೆ ನಾನು ತಯಾರು ಮಾಡ್ತೀನಿ, ನಿಮಗೆ ಹೆಂಗೆ ಬೇಕು ನೀವು ಹೆಂಗೆ ಹೇಳ್ತೀರ ಹಂಗೆ ನಾನು ಪ್ರಿಪೇರ್ ಮಾಡ್ತೀನಿ ಅಂತ ಒಬ್ಬ ಮನೋವಿಜ್ಞಾನಿ ಹೇಳಿಕೆಯನ್ನು ಕೊಡ್ತಾರೆ ಸ್ಟೇಟ್ಮೆಂಟನ್ನು. ಸೊ ಯಾರು ಇದನ್ನು ಸ್ಟೇಟ್ಮೆಂಟ್ ಮಾಡಿದ್ದು ಅಂತ, ವುಂಟು, ವ್ಯಾಟ್ಸನ್ನು, ವುಡ್ವರ್ತು, ವಿಲಿಯಂ ಜೇಮ್ಸ್ ಅಂತ. ಸೊ ಇದನ್ನು ಹೇಳ್ದಂಥ ಮಹಾನ್ ವ್ಯಕ್ತಿ ಯಾರಪ್ಪ ಅಂದರೆ ನೋಡಿ ಇಲ್ಲಿ ಆಪ್ಷನ್ ನಂಬರ್ ಬಿ ಇದೆಯಲ್ಲ, ಸೊ ಜೆ ಬಿ ವಾಟ್ಸನ್, ವರ್ತನಾವಾದವನ್ನು ಫಸ್ಟು ಪರಿಚಯ ಮಾಡಿದವನು ಜೆ ಬಿ ವಾಟ್ಸನ್ ಅಂದರೆ. ಅದರ ಸ್ಟಡಿ ಆಫ್ ಬಿಹೇವಿಯರ್ ಅಂತಕ್ಕಂಥ ಕಾನ್ಸೆಪ್ಟನ್ನು ಫಸ್ಟ್ ಇಂಟ್ರಡ್ಯೂಸ್ ಮಾಡಿದ್ದು ಜೆ ಬಿ ವಾಟ್ಸನ್ನು. ಸೊ ಆತನೇ ಈ ಒಂದು ಸ್ಟೇಟ್ಮೆಂಟ್ ಮಾಡೋದು. ಸೊ ನನಗೆ ಒಂದು ಡಜನ್ ಆರೋಗ್ಯವಂತ ಮಕ್ಕಳನ್ನು ಕೊಡಿ, ಅವರನ್ನು ನೀವು ಇಚ್ಛೆ ಪಟ್ಟಂತೆ ತಯಾರು ಮಾಡ್ತೀನಿ ಅಂತಕ್ಕಂಥ ಸ್ಟೇಟ್ಮೆಂಟನ್ನೇ ಕೊಟ್ಟಿದ್ದು. ಸೊ ಕ್ವಶನ್ ನಂಬರ್ ಹಂಡ್ರೆಡ್, ಈ ಕೆಳಗಿನವುಗಳಲ್ಲಿ ಯಾವುದು ಪರಿಸರದಿಂದ ಪ್ರಭಾವಿಸಲ್ಪಡುವುದಿಲ್ಲ ಅಂತಿದೆ. ಪ್ರಭಾವಿಸಲ್ಪಡುತ್ತದೆ ಇಲ್ಲ, ಇದು ಪರಿಸರದಿಂದ ಪ್ರಭಾವಿಸಲ್ಪಡುವುದಿಲ್ಲ ಅಂತ ಇದೆ. ಈ ಕೆಲವರು ಏನಾಗ್ಬಿಡುತ್ತೆ, ಈ ಪಡುವುದಿಲ್ಲ, ಪಡುತ್ತದೆ, ಹಿಂಗೆಲ್ಲ ಕನ್ಫ್ಯೂಸ್ ಆಗಿಬಿಡ್ತಾರೆ. ಅಲ್ಲಿ ಏನು ನೆಗೆಟಿವ್ ಇರೋದನ್ನು ಕೆಲವರು ಪಾಸಿಟಿವ್ ಮಾಡಿಕೊಂಡು ಆಪ್ಷನ್ ತಪ್ಪು ಮಾಡಿಬಿಡ್ತಾರೆ, ಕೆಲವರು ಪಾಸಿಟಿವ್ ಇರೋದನ್ನು ನೆಗೆಟಿವ್ ಮಾಡಿಕೊಂಡು ಆಪ್ಷನ್ ತಪ್ಪು ಮಾಡಿಬಿಡ್ತಾರೆ. ಹಾಗಾಗಿ ಪ್ರಶ್ನೆಯನ್ನು ಭಾಳ ಸೂಕ್ಷ್ಮವಾಗಿ ಸೊ ದಯಮಾಡಿ ಸ್ವಲ್ಪ ನೀಟಾಗಿ ಫೋಕಸ್ ಆಗಿ ಇಟ್ಕೊಂಡು ಪ್ರಶ್ನೆ ಓದ್ಕೊಳ್ಳಿ, ಆಯಿತಾ. ಸೊ ಈ ಕೆಳಗಿನವುಗಳಲ್ಲಿ ಯಾವುದು ಪರಿಸರದಿಂದ ಪ್ರಭಾವಿಸಲ್ಪಡುವುದಿಲ್ಲ ಅಂದರೆ ಮೊದಲನೇದು ಬಂದು ಸ್ಮೃತಿ ಅಂತ ಇದೆ, ಕಲಿಕೆ, ಪರಿಪಕ್ವತೆ ಮತ್ತು ಪದ ಸಂಪತ್ತು ಅಂತಿದೆ. ನೂರನೇದಕ್ಕೆ ಸೊ ಹಂಡ್ರೆಡ್ ಪರ್ಸೆಂಟ್ ಇದು ಆಪ್ಷನ್ ನಂಬರ್ ಸಿ ಆಗುತ್ತೆ. ಇದು ಇದು ಪರಿಪಕ್ವತೆ ಅಂತಕ್ಕಂಥದ್ದು, ಅದು ಮೆಚುರಿಟಿ ಅಂತಕ್ಕಂಥದ್ದು ಪರಿಸರದಿಂದ ಪ್ರಭಾವಿಸಲ್ಪಡುವುದಿಲ್ಲ ಇಲ್ಲಿ, ಆಯಿತಾ. ನೆಕ್ಸ್ಟು ಮಗುವಿನ ಹಸುಳೆತನದ ಅವಧಿ ಅಂತ ಮೂರನೇ ವಾರದಿಂದ ಆರನೇ ತಿಂಗಳವರೆಗೆ, ಮೂರನೇ ವಾರದಿಂದ ಹನ್ನೆರಡನೇ ತಿಂಗಳವರೆಗೆ, ಮೂರನೇ ವಾರದಿಂದ ಹನ್ನೆರಡು ಹದಿನೆಂಟನೇ ತಿಂಗಳವರೆಗೆ, ಮೂರನೇ ವಾರದಿಂದ ಇಪ್ಪತ್ತ ನಾಲ್ಕನೇ ತಿಂಗಳವರೆಗೆ ಅಂತ ಇದೆ ನೂರ ಒಂದನೇದಕ್ಕೆ. ಸೊ ಸರಿಯಾದಂಥ ಆನ್ಸರ್ ಬಂದು that is ಮೂರನೇ ವಾರದಿಂದ ಇಪ್ಪತ್ನಾಲ್ಕನೇ ತಿಂಗಳವರೆಗೆ ಅಂತಿದೆಯಲ್ಲ, ಇದು ಇದಕ್ಕೆ ಸೊ ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ವ್ಯಕ್ತಿಯ ವಿಕಾಸದ ಹಂತಗಳಲ್ಲಿ ಅತ್ಯಂತ ಕಡಿಮೆ ಅವಧಿಯ ಹಂತ ಯಾವುದು ಅಂತ. ವ್ಯಕ್ತಿತ್ವದ ವಿಕಾಸದ ಹಂತಗಳಲ್ಲಿ ಅತ್ಯಂತ ಕಡಿಮೆ ಅವಧಿ ಇರತಕ್ಕಂಥ ಸ್ಟೇಜ್ ಯಾವುದು, ಹಂತ ಯಾವುದು ಅಂತ ಇಲ್ಲಿ ಶೈಶವ, ಮಧ್ಯವಯಸ್ಸು, ವೃದ್ಧಾಪ್ಯ ಮತ್ತು ತಾರುಣ್ಯ ಅಂತಿದೆ. ಶೈಶವ, ಮಧ್ಯವಯಸ್ಸು, ವೃದ್ಧಾಪ್ಯ ಮತ್ತು ತಾರುಣ್ಯ ಅಂತ ಇದೆ. ಸೊ ನೂರ ಎರಡನೇ ಪ್ರಶ್ನೆಗೆ ಇಲ್ಲಿ ಶೈಶವಾವಸ್ಥೆ ಇದೆಯಲ್ಲ, ಇದು ಅತ್ಯಂತ ಕಡಿಮೆಯ ಕಡಿಮೆಯ ಅವಧಿಯಾಗಿರುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ ನೂರ ಮೂರು ನೋಡೋಣ ಈಗ. ಇಲ್ಲಿ ವ್ಯಕ್ತಿಯ ವಿಕಾಸದ ಹಂತಗಳಲ್ಲಿ ಅತ್ಯಂತ ಕಡಿಮೆ ಅವಧಿಯ ವಯಸ್ಸಿನ ಹಂತ ಶೈಶವ. ಈಗ ಆಲ್ರೆಡಿ ಹೇಳಿದ್ದೀನಿ ನಾನು, I think the lowest stage ಅಂತ ಬರುತ್ತೆ ಇದು ವಿಕಾಸದ ಹಂತಗಳಲ್ಲಿ. ವ್ಯಕ್ತಿಯ ಜೀವಮಾನದ ಆರರಿಂದ ಹನ್ನೆರಡು ವಯಸ್ಸಿನವರೆಗೆ ಇರತಕ್ಕಂಥ ಅವಧಿಯನ್ನು, ಒಬ್ಬ ವ್ಯಕ್ತಿಯ ಜೀವಮಾನದ ಆರರಿಂದ ಹನ್ನೆರಡು ವರ್ಷದ ಇರತಕ್ಕಂಥ ಅವಧಿಯನ್ನು ನಾವೇನಂತ ಕರಿತೀವಿ ಅಂತ. ತಾರುಣ್ಯ, ಪೂರ್ವ ಬಾಲ್ಯ, ಉತ್ತರ ಬಾಲ್ಯ, ಪ್ರೌಢಾವಸ್ಥೆ ಅಂತಿದೆ. ತಾರುಣ್ಯ, ಪೂರ್ವ ಬಾಲ್ಯ, ಉತ್ತರ ಬಾಲ್ಯ ಮತ್ತು ಪ್ರೌಢಾವಸ್ಥೆ ಅಂತ ಇದೆ. That is ಉತ್ತರ ಬಾಲ್ಯ. ಇದು ಸಿಕ್ಸಿಂದ ಹನ್ನೆರಡು ಅಂದರೆ that is ಉತ್ತರ ಬಾಲ್ಯ ಆಗುತ್ತೆ. ಇನ್ನು ನೆಕ್ಸ್ಟು ಸಾಮಾಜಿಕ ವಿಕಾಸದಲ್ಲಿ ಪೂರ್ವ ಬಾಲ್ಯದ ವಯೋಮಾನವನ್ನು ಈ ಕೆಳಕಂಡ ಯಾವ ರೀತಿ ಕರೆಯುತ್ತಾರೆ ಅಂತ. ಸಾಮಾಜಿಕ ವಿಕಾಸದಲ್ಲಿ ಪೂರ್ವ ಬಾಲ್ಯದ ವಯೋಮಾನವನ್ನು ಈ ಕೆಳಕಂಡ ಯಾವ ರೀತಿ ಕರೆಯುತ್ತಾರೆ? ಕೂಟಯುಗ, ಸಮವಯಸ್ಕರ ವಯೋಮಾನ, ಕೂಟಪೂರ್ವಯುಗ, ಅಸಾಮಾಜಿಕ ವಯೋಮಾನ ಅಂತ ಇದೆ ಇಲ್ಲಿ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ ಆಪ್ಷನನ್ನು. ಕೂಟಯುಗ, ಸಮವಯಸ್ಕರ ವಯೋಮಾನ, ಕೂಟಪೂರ್ವಯುಗ, ಅಸಾಮಾಜಿಕ ವಯೋಮಾನ ಅಂತ ಇದೆ. ನೂರ ನಾಲ್ಕನೇ ಪ್ರಶ್ನೆಗೆ that is ಕೂಟಪೂರ್ವಯುಗ ಅಂತಿದೆಯಲ್ಲ, ಸೊ ಇದು ಸರಿಯಾದಂಥ ಉತ್ತರ ಆಗುತ್ತೆ. ವ್ಯಕ್ತಿಯ ಬೆಳವಣಿಗೆಯ ಯಾವ ಅವಧಿಯನ್ನು ಕೂಟಯುಗ ಎಂದು ಕರೆಯುತ್ತಾರೆ? ಗ್ಯಾಂಗ್ ಏಜ್ ಅಂತ ಇಂಗ್ಲೀಷಲ್ಲಿ. ವ್ಯಕ್ತಿಯ ಬೆಳವಣಿಗೆಯ ಯಾವ ಒಂದು ಅವಧಿಯನ್ನು ಕೂಟಯುಗ ಅಂತ ಕರೀತಾರೆ ಅಂತ. ಉತ್ತರ ಬಾಲ್ಯ, ತಾರುಣ್ಯಾವಸ್ಥೆ, ಪೂರ್ವ ಬಾಲ್ಯ, ಪ್ರೌಢಾವಸ್ಥೆ. ನೋಡಿ, ನೂರ ಐದೇ ಪ್ರಶ್ನೆಗೆ ಭಾಳ ಈಸಿಯಾಗಿ ಗೆಸ್ ಮಾಡ್ತಾರೆ ನೀವು ಉತ್ತರ ಬಾಲ್ಯ ಅಂತ. ಯಾಕೆಂದರೆ ಈ ಕೂಟಯುಗದ ಬಗ್ಗೆ ಲಾಸ್ಟ್ ವಿಡಿಯೋ ಸೆಷನಲ್ಲಿ ಒಂದು ಕ್ವಶನ್ ಇತ್ತು ಇದು, ಆಯಿತಾ? ಹಾಗಾಗಿ ಅದಕ್ಕೆ ಹೇಳಿದ್ರು ಪ್ರತಿಯೊಂದು ವಿಡಿಯೋ ಸೆಷನಲ್ಲಿ ಏನಾಗುತ್ತೆ, ಪ್ರಶ್ನೆಗಳು ಟ್ವಿಸ್ಟ್ ಇರುತ್ತೆ, ಉತ್ತರ ಸೇಮ್ ಇರುತ್ತೆ, ಪ್ರಶ್ನೆಯನ್ನು ಕೇಳ್ತಕ್ಕಂಥ ವೇ ಮಾತ್ರ ಒಂದಷ್ಟು ಬದಲಾಗಿರುತ್ತೆ ಅಷ್ಟೇ. ಹಾಗಾಗಿ ಸೊ ಒಂದಲ್ಲ ಎರಡಲ್ಲ ಒಂದು ಒಂದು ಎರಡು ಮೂರು ಸಲ ಓದ್ಕೊಬಿಟ್ಟಾಗ ಏನಾಗುತ್ತೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಅದು ಒಂದು ಪ್ರಶ್ನೆಯನ್ನು ಗ್ರಹಿಸ್ಕೊಬಿಟ್ರೆ ನಿಮಗೆ at the same time answer ಗೊತ್ತಾಗ್ಬಿಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದೇ ಉತ್ತರ ಅಂತ, ಆಯಿತಾ? ಸೊ ನೆಕ್ಸ್ಟು ನೂರ ಆರನೇ ಪ್ರಶ್ನೆ ನೋಡೋಣ ಈಗ. ಸೊ ಯಾವುದು ಪ್ರಶ್ನೆ ಇದೆ, ಏನು ಉತ್ತರ ಅಂತ. ಈಗ ಕೂಟಪೂರ್ವಯುಗ, ಪ್ರಶ್ನಿಸುವ ವಯಸ್ಸು ಮತ್ತು ಅನುಕರಣೆಯ ವಯಸ್ಸು ಎಂದು ಮನೋವಿಜ್ಞಾನಿಗಳು ಪರಿಗಣಿಸಿರ್ತಕ್ಕಂಥ ವಿಕಾಸದ ಹಂತ ಯಾವುದು ಅಂತ. ಕೂಟಪೂರ್ವಯುಗ, ಪ್ರಶ್ನೆ ಮಾಡ್ತಕ್ಕಂಥ ವಯಸ್ಸು, ಅನುಕರಣೆ ವಯಸ್ಸು ಅಂತಕ್ಕಂಥ ಮನೋವಿಜ್ಞಾನಿಗಳು ಕನ್ಸಿಡರ್ ಮಾಡ್ತಿ ಮಾಡಿರ್ತಕ್ಕಂಥ ಒಂದು ವಿಕಾಸದ ಹಂತ ಯಾವುದು ಅಂತ ಇದೆ ಇಲ್ಲಿ. ಸೊ ಪೂರ್ವ ತಾರುಣ್ಯ, ಪೂರ್ವ ಬಾಲ್ಯ, ಉತ್ತರ ಬಾಲ್ಯ, ತಾರುಣ್ಯಾವಸ್ಥೆ. ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಪ್ರಶ್ನೆಗೂ ಉತ್ತರ ಯಾವುದಪ್ಪ ಅಂದರೆ ಸೊ that is ನೂರ ಒಂದು ಆರನೇ ಪ್ರಶ್ನೆಗೆ ಉತ್ತರ ಬಾಲ್ಯ ಅಂತಿದೆಯಲ್ಲ, and it's going to be right answer of this question ಇಲ್ಲಿ, ಆಯಿತಾ? ನೆಕ್ಸ್ಟು ಮಕ್ಕಳಲ್ಲಿ ಕಂಡು ಬರ್ತಕ್ಕಂಥ ಹಾಲು ಹಲ್ಲುಗಳ ಸಂಖ್ಯೆ ಅಂತ. ನೋಡಿ, ಇದು ಹಲ್ಲಿನ ಒಂದು ವಿಧ, ಇದು ಹಾಲು ಅಂತ, ಹಾಲು ಹಲ್ಲುಗಳು ಅಂತ ಕರೆಯೋದು. ಸೊ ಆ ಹಾಲು ಹಲ್ಲುಗಳ ಸಂಖ್ಯೆ ಎಷ್ಟಿರುತ್ತೆ ಮಕ್ಕಳಲ್ಲಿ ಅಂತ. That is ಇಲ್ಲಿ ಟ್ವೆಂಟಿ ಸೆಕೆಂಡ್ ಇದೆಯಲ್ಲ, ಇಪ್ಪತ್ತೆರಡು ಹಾಲು ಹಲ್ಲುಗಳು ಮಕ್ಕಳಲ್ಲಿ ಕಂಡುಬರುತ್ತೆ. ನೆಕ್ಸ್ಟು ಶೈಶವಾವಸ್ಥೆಯ ನಂತರದ ವರ್ಷಗಳಲ್ಲಿ ಹುಡುಗರು ಹುಡುಗಿಯರಿಗಿಂತ ಭೌತಿಕವಾಗಿ ಹೆಚ್ಚು ಸಕ್ರಿಯರಾಗಿರುತ್ತಾರೆ, ಈ ವ್ಯತ್ಯಾಸಕ್ಕೆ ಕಾರಣ ಏನು ಅಂತ.
ಶೈಶವಾವಸ್ಥೆಯಲ್ಲಿ ನಂತರದ ವರ್ಷಗಳಲ್ಲಿ ಸೊ ಹುಡುಗರು ಹುಡುಗಿಯರಿಗಿಂತ ಭೌತಿಕವಾಗಿ ಹೆಚ್ಚು ಸಕ್ರಿಯರಾಗಿರ್ತಾರೆ. ಈ ಒಂದು ಡಿಫ್ರೆನ್ಷಿಯೇಷನ್ಗೆ ಏನು ರೀಸನ್ ಅಂತ ಕೇಳಿದ್ದಾರೆ ಇಲ್ಲಿ. ಸೊ ಮೊದಲನೇದು ಪುರುಷ ಪ್ರಧಾನ ಕುಟುಂಬಗಳು, ಅನುವಂಶೀಯತೆ, ಭೌತಿಕ ವ್ಯಾಯಾಮಗಳು ಮತ್ತು ಪರಿಸರ ಅಂತ ಇದೆ. So the right answer of this question is ಅನುವಂಶೀಯತೆ. ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು, ಸೊ ಅಲ್ಲಿಗೆ ಸುಮಾರು ನೂರ ಹದಿನೆಂಟು ಪ್ರಶ್ನೆಗಳಿಗೆ ನಾನು ಈ ವಿಡಿಯೋ ಸೆಷನಲ್ಲಿ ನಿಮಗೆ ಸರಿಯಾದಂಥ ಉತ್ತರ ಮತ್ತು ಪ್ರಶ್ನೆಗಳನ್ನು ಎಲ್ಲವನ್ನು ಓದಿ ನಿಮಗೆ ತಿಳಿಸಿದ್ದೀನಿ ನಾನು. ಸೊ ನೂರ ಎಂಟಾಗಿದೆ ಈಗ. ಮುಂದಿನ ವಿಡಿಯೋ ಸೆಷನ್ಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಉಳಿದಂಥ ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಏನಾಗುತ್ತೆ ಸರಿಯಾದ ಉತ್ತರವನ್ನು ನಾನು ಅಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಇಷ್ಟು ಹೊತ್ತು ನೋಡಿದಂಥ ನಿಮಗೆಲ್ಲ ಧನ್ಯವಾದ. ಸೊ ಈ ವಿಡಿಯೋನ ಅಗೇನ್ ನಾನು ಸ್ಟಾಪ್ ಮಾಡಲಿಕ್ಕಿಂತ ಮುಂಚೆ ಅಗೇನ್ ನನ್ನ ಯೂಸ್ವಲ್ ರಿಕ್ವೆಸ್ಟ್ ಇದೆ, ಸಾಧ್ಯವಾದಷ್ಟು ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ, ಆಯಿತಾ? ಹಾಗಾಗಿ ಯಾರಿಗೆಲ್ಲ ರೀಚ್ ಆಗುತ್ತೋ ಆಗಲಿ, ಎಷ್ಟು ಜನರಿಗೆ ಒಳ್ಳೆಯದಾಗುತ್ತೋ ಆಗಲಿ, ಒಳ್ಳೆಯ ಸ್ಕೋರ್ ಮಾಡಲಿಕ್ಕೆ ಸೈಕಾಲಜಿ ಪತ್ರಿಕೆಯಲ್ಲಿ ಸಾಧ್ಯ ಆಗಬೇಕು ಅಂತಕ್ಕಂಥ ನನ್ನ ಉದ್ದೇಶ. ಆ ಹಿನ್ನೆಲೆಯಲ್ಲಿ ಈ ಒಂದು ಪ್ರಯತ್ನಕ್ಕೆ ನಾನು ಕೈ ಹಾಕಿರುವಂಥದ್ದು. So thank you so much.